ಇಲ್ಲ ಆಗಲ್ ಬರಲ್ಲ ಏನ್ ಅನ್ಸತ್ ನಿಮ್ಗ? ಅವ ಸುಳ್ಮಗ ಅನ್ನತಾನ. ಅಲ್ಲ ಟೇಲರ್. ಹಾ, ಜೀವನದಾಗ ತಿಂಡಿಲ್ಲ ಟೇಲರ್ ಆಗ್ಬೇಕಂದಿನ್, ಟೇಲರ್ ಆಗಿನ ಮಮ್ಮ. ಆದ್ರೆ ಅಪ್ಪ ನೀ ಚಡ್ಡಿ ಹೊಲ್ಸಾಕ್ ಬಂದಿ, ನಾ ಲೇಡೀಸ್ ಟೇಲರ. ಹಾ, ಇವ್ ಮಗ ಓ ಹೋ ಹೋ ಶಂಕರ್ಯಾನ್ ಭರೋಸೆ ಮ್ಯಾಲ ಸಾಲಿ ಹೋಗಿತ್ತೀನಿ ಅಂದ್ರ ಮಂದಿ ಭರೋಸೆ ಮ್ಯಾಲ ಹೊಡಿಸ್ಯಾನ ನಾ ನಿನಗ.
ಇಲ್ಲ ಅಂತಲೇ ಹಂಗ. ಹಾ,
ಏ ಆಕಿನ ಫೋನ್ ಬಿಡ್ಸ.
ಜಾಡ್ ಸೀರಿ ಹೋಗಿ ತಳಗ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ ಹೇಳ್ತಿಲ್ಲ. ನಿನಗೆ ಇಲ್ಲಿ ಓನ್ಯಾಗ ಸಣ್ಣ ಸಣ್ಣ ಹುಡುಗರು ಕಾಡತ್ತಾರ, ಯಾರು ಕಾಡತ್ತಾರ?
ಇಲ್ಲಿ ಕೂತಾರ ನೋಡಪ್ಪ, ಬಾಳ ಕಾಡಕತ್ತಾರ.
ಏ ಏನಂತ ಕಾಡ್ಯಾರ ಇವ್ರು?
ನಿಮ್ಮ ಅವ್ವ ಯಾರ ನಿಮ್ಮ ಅವ್ವ ಯಾರ ಅಂತ ಕಾಡ್ತಾರ. ನೀ ನೋಡ್ರಿ ಹದಿಮೂರು ಹೆಂಗಸರ ತೋರಿಸಿ ಇಕ್ಕೆ ನಿಮ್ಮ ಅವ್ವ ಇಕ್ಕೆ ನಿಮ್ಮ ಮಮ್ಮಿ ಅಂದೆ. ನಾ ಯಾರನ್ನ ಅಂತ ಹೇಳಿ ತೋರಿಸ್ರಿ ಹೇಳೋರಿಗೆ?
ಏ ಅದ್ನೆಲ್ಲ ಇದ್ಯಾಕೆ ಹೇಳತ್ತೆ?
ಆರಾಮ ಅವಲಿ ನೋಡ್ರಿ. ಚಡ್ಡಿ ಹಿಂಗೆ ಹಾಕೊಂಡ್ ಹಿಂಗೆ ಯಾಕೆ ಬಂದನಂದೆ. ಎಲ್ಲಿ ಹೋಗಿದೆ? ಹಾ, ಚಡ್ಡಿಗೆ ಏನಪ್ಪ ನೋಡ್ದ. ಸಾಲಿಗೆ ಹೋಗಿನ ಮೊದ್ಲ ನಮ್ಮ ಅಪ್ಪ ಕಾಲ್ ಮರಿನ ತಗೋತಾನ ಸಾಲಿಗೆ ಹೋಗ್ಲಿಕ್ಕಂದ್ರ. ಅಣ್ಣನ್ ಚಡ್ಡಿ ಇಟ್ರೆ ಬೆಂಕಿ ಚಶ್ಮಾ ಬಾಬಾ ಲವರ್ ಕೊಡ್ಸ್ಯಾಳ. ಆದ್ರೆ ಏನು ಮಾಡುದು, ಬ್ರೇಕಪ್ ಆತ. ನಮ್ಮ ಅಪ್ಪನ ಕಿಶಾಗಿನ ಒಂದೊಂದು ರೂಪಾಯಿ ತುಳು ಮಾಡ್ಕೊಂಡು ಚಾಕ್ಲೇಟ್ ಓದಿನ ಕೊಡ್ಬೇಕಂತೇಳಿ. ಆದ್ರೆ ಆಕಿ ಮುಚ್ಕೊಂಡು ಮುಚ್ಕೊಂಡು ವಿಮಲ್ ತಿಂತೇಳ. ಏ ನಿಮಗೆ ಎಷ್ಟು ತ್ರಾಸ ಆಗತೈತಿ? ಏ ಬೆಂಕಿ ಬಿಡು. ಆದ್ರ ನೋಡಿದ್ರೆ ತಕ್ಕಿನ ನಿಮ್ಮಲ್ಲ ನಾನ್ ನಿಮ್ಮಲ್ಲ. ಆದ್ರ ಆಕಿ ನನ್ ಜೋಡಿ ಚಾಟಿಂಗ್ ಮಾಡ್ಕೋತ ಮಾಡ್ಕೋತ ಇನ್ನೊಬ್ಬ ಜೋಡಿ ಡೇಟಿಂಗ್ ಮಾಡಕತ್ತ.
ಏಕ ಫೋನ್ ಹೆಂಗ ಆಕಿ?
ಏ ನಿಮ್ದು ಆಗಿರ್ಬೇಕು ತಗೋ ಹಂಗಾರ ಬ್ರೇಕಪ್. ಅದ ಫೀಲಿಂಗ್ ಒಳಗೆ ಬರತ್ತೀನಿ. ಟ್ರ್ಯಾಕ್ಟರ್ದಾಗ ಒಂದ್ ಸಾಂಗ್ ಕೇಳಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ. ಹಗ್ಗ ಎಲ್ಲಾರು ಸುಡಾಕನಿತ್ತು, ನಾನು ಸುಡ್ತೀನಿ. ಅದ್ರ ಕಿಶೆದಾಗ ಒಂದ್ ರೂಪಾಯಿ ಇದ್ದಿರ್ಕಿಲ್ಲ. ಮೊದಲ ನಮ್ಮ ಅಪ್ಪ ರೊಕ್ಕ ಕೇಳಂದ್ರ ಕಾಲ್ಮರಿ ತಗೋತಾನ. ಅನ್ನಾಗ ನಮ್ಮ ಅಪ್ಪ ಎಲ್ಲಿಗ ಅಂಗಡಿ ಚಾಲೂ ಮಾಡ್ಕೊಂಡ. ಏ ಒಳ್ಳೆ ಆರಾಮ್ ಕೊಡ್ತಾನ್ರಿ, ಒಳ್ಳೆ ಎಲ್ಲ ಕಟ್ಟದ ನಮ್ಮ ಅಪ್ಪ. ಊರಾಗಿನ ಸರ ಓಣ್ಯಾಗಿನ ಸರ ಎಲ್ಲಾರ ಕಡೆ ಬಡಿಸ್ಕೊಂಡ ಅಂತದೇನ್ ಮಾಡ್ತಾನ ಅಂದ್ ಕರಿ ನಮ್ಮಮ್ಮ ಕೇಳೋಣ. ಯಪ್ಪ ಏ ಅಪ್ಪ.
ಅಲ್ಲೆಲ್ಲ ಮಮ್ಮ ಸಮಾಧಾನ. ಮಾರಿ ಕಣ್ಣ ಹೋರಿ ಮ್ಯಾಗ ನಿಮ್ ಕಣ್ಣ
ತುಣ್ಣಿ ಮ್ಯಾಗ ತುಣ್ಣಿ ಮ್ಯಾಗ
ಹಾ ಪೈಗಳ ಮ್ಯಾಲ ಅಲ್ಲಿ ಬಿಡು ದಗದ ಅನ್ನಂಗಿಲ್ಲ. ಆಗಲ್ ಬರಲ್ಲ ಏನ್ ಅನ್ಸತ್ ನಿಮ್ಗ?
ಹೊಚ್ಚ.
ಅವ ಸುಳ್ಮಗ ಅನ್ನತಾನ. ಅಲ್ಲ ಟೇಲರ್.
ಹಾ, ಜೀವನದಾಗ ತಿಂಡಿಲೆ ಟೇಲರ್ ಆಗ್ಬೇಕಂದಿನ ಟೇಲರ್ ಆಗೇನ ಮಾಮ. ಆದ್ರೆ ಅಪ್ಪ ನೀ ಚಡ್ಡಿ ಹೊಲ್ಸಾಕ್ ಬಂದಿ, ನಾ ಲೇಡೀಸ್ ಟೇಲರ. ಹಾ, ಇವ್ ಮಗ, ಆ ನನ್ನ ಮಗ
ಬೋಳಿ ಮಗ.
ಆದಟ್ರ ಒಳಗೆ ಕೇಳ ಸುಳ್ಳು ಮಗ ನಾನು.
ಯಪ್ಪ ಅಸಹ್ಯ ಮಾಡು.
ಹೆಂಗ ಫ್ಲೋ ಫ್ಲೋದಾಗ ಬೇಗಳ ಬರ್ತಿರ್ತಾ ಕೇಳ್ಕೊತಾಗ ಬಾಬಾ ಅಡ್ಸಿಕೆ ಕೇಳ್ಕೊತ ಹೋಗ.
ಮಗ ಅಲ್ಲವ,
ಬಾಳ ಅಪರೂಪ ಹುಟ್ಟ್ಯಾನ್ರಿ.
ಮಗ ಅಲ್ಲವ.
ಆಕ್ಚುಲಿ ಮಂದಿ ಮಕ್ಳು ಆಗ್ಬೇಕಾರ ದೇವ್ರ ದಿನ್ರ ಆದ್ರ ನಾ ಇವನ್ ಹುಟ್ಟಿಸ್ಬೇಕಾರ ಯಾವ ಊರ್ ಬಿಟ್ಟಿಲ್ಲ, ಯಾವ ಲಾಜ್ ಬಿಟ್ಟಿಲ್ಲ.
ಯಪ್ಪ
ಏ ಆಯ್ತದ ಹಂಗ ಬಾಯಾಗ ಬರ್ತಾವ, ನೀ ತಲಿ ಕೆಡ್ಸ್ಕೊಬೇಡ. ಅಂದಂಗ ಎಲ್ಲಿ ಹೋಗಿದ್ದೀನಿ?
ಆಕಿನ್
ಸಾಲಿಗೆ
ಸಾಲಿ ಹೋಗಿದ್ದಿ?
ಆಕಿನ್ ಫೋನ್ ಬಿಡ್ಸಿ.
ಹಾ,
ಇಟ್ಲಾಗ ಯಾಕೆ ಬಂದಿ?
ಅವ್ ನಮ್ ದೋಸ್ತ್ ಶಂಕರ ಅದಾನ ಗೊತ್ತೈತಿ, ಪಾಪ ರಾಯಿ ಸತ್ಯ ಅಂತ ಇವ ಸಾಲ್ಯಾಗ ಎಕ್ಸಾಮ್ ಬರೆದಪ್ಪ ಎಲ್ಲ ತೋರ್ಸನ್ ಬಂದಿದ್ದ.
ಹಾ,
ಅವನು ಭರೋಸೆ ಮೇಲೆ ಹೋಗಿನಿ, ಅವಿಲ್ಲ ಅಂತಲೇ ಹಂಗ.
ಓ ಹೋ ಹೋ, ಶಂಕರ್ಯಾನ ಭರೋಸೆ ಮ್ಯಾಲ ಸಾಲಿ ಹೋಗಿದ್ದೀನಿ ಅಂದ್ರ ಮಂದಿ ಭರೋಸೆ ಮ್ಯಾಲ ಹುಡ್ಸ್ಯಾನ ನಾನು ನಿನಗ.
ಹಾ,
ಏ ಆಕಿನ್ ಫೋನ್ ಬಿಡ್ಸಿ.
ಜಾಡ್ಸಿ ಇದು ಹೋಗಿ ತಳಗ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ ಹೇಳ್ತಿಲ್ಲ. ಅಂದಂಗ ಹೋಗ್ಬಿಡು ನಿನ್ ಇಲ್ಲಿ ಓನ್ಯಾಗ ಸಣ್ಣ ಸಣ್ಣ ಹುಡುಗರು ಕಾಡತ್ತಾರ, ಯಾರು ಕಾಡತ್ತಾರ?
ಇಲ್ಲಿ ಕೂತಾರ ನೋಡಪ್ಪ, ಬಾಳ ಕಾಡಕತ್ತಾರ.
ಏ ಏನಂತ ಕಾಡ್ಯಾರ ಇವ್ರು?
ನಿಮ್ಮ ಅವ್ವ ಯಾರ ನಿಮ್ಮ ಅವ್ವ ಯಾರ ಅಂತ ಕಾಡ್ತಾರ. ನೀ ನೋಡ್ರಿ ಹದಿಮೂರು ಹೆಂಗಸರ ತೋರಿಸಿ ಇಕ್ಕೆ ನಿಮ್ಮ ಅವ್ವ ಇಕ್ಕೆ ನಿಮ್ಮ ಮಮ್ಮಿ ಅಂದೆ. ನಾ ಯಾರನ್ನ ಅಂತ ಹೇಳಿ ತೋರಿಸ್ರಿ ಹೇಳೋರಿಗೆ.
ಏ ಅದ್ನೆಲ್ಲ ಇದ್ಯಾಕೆ ಹೇಳತ್ತೆ? ನೀ ಅದೃಷ್ಟ ಅಂತೂ ನಿನ್ನ ಅನ್ಕೋತ ಹೋಗಿ ನಿನ್ಗೆ ಹದಿಮೂರು ಎಲ್ಲಾರ್ಗು ಒಂದೊಂದು ಅಂದ್ರ ನಿನ್ಗೆ ಹದಿಮೂರು ಮಂದಿಗಳದಾರ ಅನ್ಕೋತ ಹೋಗ. ಆಕ್ಚುಲಿ ಜೀವನದಾಗ ಹೇಳ್ಬಿಡ್ತೇನೆ ಮಮ್ಮಗರ, ಬೈಲೊಂಗಲಕ್ ಬಂದ ನೆನಬೇಕ. ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ ತುಮಾರ ಬಾಪ್ ಬೇ ಬೋಸಡಿಕೆ ಏ ಕಡೆ ಅಂದಂಗ ಸಾಲ್ಯಾಗ ಟ್ಯೂಷನ್ ಅಭ್ಯಾಸದ ಹೆಂಗ್ ನಡೀತಿ?
ತುಟ್ಟಿ ಟೆಪ್ಪಿಗ್ಲಿ.
ಏ ಅಪ್ಪ ಫುಲ್ ಜೋರ್ ನಡ್ಯಾತ.
ಏಯ್ ಫೀಲ್ಡ್ ಜೋರ ಅಂದ್ರ ಕೇಳಂಗ. ನೀ ಎಷ್ಟು ಶೈನಿ ಅದಿ, ಏನೇನ್ ಅಭ್ಯಾಸ ಮಾಡತ್ತಿ ನೋಡ್ಬೇಕು. ನಾ ಏನಾರ ಕೆಲವೊಂದು ಪ್ರಶ್ನೆಗಳು ಕೇಳ್ತಾನ ಉತ್ತರ ಆತೆ.
ಏ ಪ್ರಶ್ನೆ ಕೇಳ್ತಿ ಕೇಳ.
ಆ ಈಗೆಲ್ಲ ಜಗತ್ತಿನ ಎರಡನೇ ಯುದ್ಧ ಯಾವಾಗಾತ?
ಹಾ ಕೇಳ ಕೇಳ. ಜಗತ್ತಿನ ಎರಡನೇ ಯುದ್ಧ ಒಂದನೇದಾದ್ಮೇಲೆ
ಮಿತಿ ಮೀರಿ ಶಾನೆ ಆದ್ಯೋ ನಿನ್ನ ನೀ ಹೋಗಿ ಬಿಡ. ಹದಿನೈದು ಹನ್ನೆರಡು ಹೆಸರು ಪಟ ಪಟ.
ಹದಿನೈದು ಹಣ್ಣಿನ ಹೆಸರು ಮೋಸಂಬಿ, ಚಿಕ್ಕು, ಆಪಲ್, ಒಂದ್ ಡಜನ್ ಬಾಳೆಕಾಯಿ.
ಹಾ ಹ್ಮ್ ಹಾ ಹಾ ನಿಮ್ ಜೋಡ ಹೋಗ್ಕಾನೇನ್ ಸಾಯ್ಲಿಗೆ? ಹಾ, ಅಂದಾಗ ಹಿಂಗ ಆಗ್ಯಾನ. ಆ ಸಾಯ್ಲ್ಯಾಗ ಲೆಕ್ಕಾಚಾರಕ್ಕೆ ಏನಂತಾರ? ರಾಷ್ಟ್ರ ಜೊತೆ ಅಂತಾರ, ಏನಂತಾರ? ಗಣಿತ ಗಣಿತ ಅಲ್ಲ, ಗಣಿತ. ಹಾ, ಗಣಿತ ಬಗ್ಗೆ ಅಂತ ಕೇಳ್ತಾನೆ ಹೇಳ್ತೆ ಅಲ್ಲ.
ಏ ಹತ್ರ ಭಾಳ ಶನಿ ಅದನಪ್ಪ. ಹಾ
ಈಗ ಹೇಳು, ಮೂರ ಮೂರ ಎಷ್ಟ?
ಹಿಡಿಯಪ್ಪ ಲೆಕ್ಕ ಮಾಡ್ತೀನಿ. ಆರ ಆರ
ಬರಬರ? ಈಗ ಹೇಳು, ನಾಲ್ಕ ನಾಲ್ಕ ಎಷ್ಟ?
ಎಂಟು.
ಏ ಅಟ್ಯಾಕ್ ಹಾರಾಡ್ತಿ ಕಿಸದ ಕೈಯಾಗ ಸಿದ ಸಿದ ನೇನಾಗ ಈಗ ಹೇಳು, ಐದ ಐದ ಎಷ್ಟ?
ಹನ್ನೊಂದು.
ಅಲ್ಲ, ಕಿಸದ ಕೈ ತೆಗಿದ್ನ ಈಗ ಲೆಕ್ಕ ಮಾಡು.
ಹನ್ನೊಂದು ಹತ್ತು ಬರಕತ್ತ.
ಅದೇ ಹಲ್ಕಟ್ಟ ಹಿಡ್ಸಿ ಮಗನೇ, ಅವಂದ್ರ ತಲೆ ಕೆಡಿಸಿ ಬಾಯಿ ಕಡೆ. ಅಂದಾಗ ನೀನ್ ಚಡ್ಡಿ ಕಿಸಿ ಹರತೇನ?
ಅಯ್ಯಪ್ಪ, ನಿಂಗಂಗ್ ಗೊತ್ತಾತು?
ಅಂದಾಗ ಹನ್ನೊಂದು ಬರತ್ತಾವ. ಹೋಲ್ ಬಿಡು. ಅಲ್ಲಿ ಅಂಗಡಿ ಕೊಂಡ್ರ ಸಾಯಲಿತ್ರ ಹಂಗಾರ ಲಗೋ ಬಂದಿ ಅಂಗಡಿ ಕೊಂಡ್ರ ಅಲ್ಲಿ ಗಂಡಸರ್ ಇದ್ರ ನಮ್ಮಪ್ಪ ಇಲ್ರಿ ಅಂಗಡಿ ಆಗತ್ತ ಹೇಳು, ಹೆಂಗಸರ್ ಇದ್ರ ಪಟ್ನ ಕಳ್ಸ.
ಆಯ್ತಪ್ಪ.
ನಡಿ ಬರ್ತಾಳ. ಆಯಿ ಹಾಳು ಆಯಿ ಅದೇ ಇಲ್ಲಿ ಒಂದ್ ತೊಲಿ ಬಂಗಾರ ಬಿ ಯಾರು ಕೊಡ್ಲಿಕ್ಕೆ ನಿನಗ್ ಪಕ್ಕ ಕೊಡ್ತಾರ. ಬರ್ತಾಳ ಈಗ ಬಾಯಿ ಬರ್ತಾಳ, ಮತ್ತೊಬ್ಬಕ್ಕೆ ಬರ್ತಾಳ ಬರತ್ ಹೂವಿನ ಬಾ
ಯಪ್ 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 ಯಪ್.
ಒದಿ ಒದಿ ಸುಳ್ಳು ಮಗನ ಒದಿ. ಹಿಂಗ್ಯಾಕೆ ಇಟ್ಟ ಗಡಬಡಿ?
ನಮ್ ಟ್ಯೂಷನ್ ಟೀಚರ್ ಬಂದಾಳ.
ಹಾ, ನಿಮ್ ಟ್ಯೂಷನ್ ಟೀಚರ್ ಅದಲ್ಲ, ಒಂದ್ ಮಾತು ಹೇಳಿಲ್ಲ ನೀನ್.
ಹಾ
ನಾವು ನಾನು ಅಲ್ಲೇ ಹೆಸರಸ್ತೀನಿ, ಇಬ್ರು ಕೂಡ ಹೋಗ್ತಿದ್ದು.
ಹೇಳಿದ್ದಂದ್ರೆ ಬಿಡ್ತಿದ್ದೇನೆ, ಹದ್ನಾಲ್ಕನೇ ಮಮ್ಮಿ ಮಾಡ್ತಿದ್ದೆ.
ಈ ಐಡಿಯಾ ನೀನಾ ಕೊಯ್ತು ನನಗೆ. ಕರ್ಕೊಂಬರೋಕ್ ನಿಮ್ ಟೀಚರ್ ಹೆಂಗ ನೋಡಮ್ಮ.
ಟೀಚರೇ
ಕರ್ಕೊಂಬ ಕರ್ಕೊಂಬ ಬಾ ಅಂತ ಹೇಳಗೋ. ಬಂದ್ ಮಾಡ ಕುಣಸನ ನಡೀತಾನೆ ನೋಡ ಹಿಂಗ. ಹಾ, ಇಪ್ಪತ್ತೊಂದು ವಯಸ್ಸ, ಎಲ್ಲಿ ಡಿಗ್ರಿ ಓದತ್ ನೋಡಿ. ಇದೆಲ್ಲ ಅಬರೇದ ಕಾಲ್ ನೋಡ ಚಿಗ. ಈಗ ಇಪ್ಪತ್ತೊಂದು ಹೆಂಗ್ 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 ಹೆಂಗ ಸಿಂಟೆಕ್ಸ್ ಟಾಕಿ ಆಗ್ಯಾನ ನೋಡ, ನಡಿ ಸ್ಟ್ಯಾಂಡ್ ನೋಡಂದ. ಹಾ, ಎಲ್ಲೇ ಯಾವಾಗ ಎದಿ ಹಾಕಿ ಚುಚ್ಚೆ ಪಿತ್ತಾಗಿ ಸಾಯ್ತಾರ ಸುಮ್ಮಕ್ಕ ಗೊತ್ತಿಲ್ಲ. ಏ ವಿಚಿತ್ರ ಗಂಟೆ ಬಿತ್ತಾರ ಜಗತ್ತಿದ್. ಮುಂದೆ ಬಾಯಿಲಿ ಈಕೆ ನಿಮ್ ಟೀಚರ್.
ಹಾಯಪ್ಪ.
ನನಗೇನು ಹುಳ ಹತ್ತಾವ ಮತ್ತ ಹತ್ತು ಬರಲ್ಲ ಇತ್ತು ಹೊಕ್ಕಾಳ, ಇತ್ತು ಬರಲ್ಲ ಹತ್ತು ಹೊಕ್ಕಾಳ.
ಅಕ್ಕ
ಆದ್ರೂ ಬೆಂಕಿ ಅದಾಳ. ಏನ್ ಭಾರಿ ಹಾಡ ಹಚ್ಚಿರ ಆಕಿ ಎಂಟ್ರಿಗೆ ಏನ?
ನಿಂಬೆ ನೀನಂತ.
ಆ ಮಗ ನೋಡು, ಗೋಬಿ ಮಂಚೂರಿ ಪ್ಲೇಟ್ ಆಗೈತಿ. ಯಾವ ಏನೇನ್ ಜಗತ್ತು ಕೂಡ್ತು ಹೆಂಗೈತ ಎಲ್ಲ ಡೂಪ್ಲಿಕೇಟ್ ದುನಿಯಾವಿ. ನಮ್ಮ ಹುಡುಗರು ಹಿಂಗಾಗೆ ಹುಚ್ಚಾಗ್ಯಾವು. ಅದೇನಾಗೈತಿ, ಇನ್ಸ್ಟಾಗ್ರಾಮ್ದಾಗ ಫಿಲ್ಟರ್ ಅದು ಕೊಟ್ಟ. ನಿಮ್ ಕಾಲ್ದಾಗ ಇದ್ರಕಿಲ್ ಫಿಲ್ಟರ್ ಮೂರ್ ಮೂರ್ ಕೈ ಮೇಕಪ್ ಮಾಡ್ಕೋತಾವು, ಮತ್ತ್ ಇನ್ಸ್ಟಾಗ್ರಾಮ್ದಾಗ ಫಿಲ್ಟರ್ ಹಾಕಿ ಹಿಂಗ್ ಸೆಲ್ಫಿ ತಕೋದ. ಆ ಏ ಫೋಟೋ ತಕ್ಕೊರತ್ತಾವ, ಲೊಕ ಹುಡಿ ತಗೋತಾವ ನಾವು ನೀವು. ಆ ಹುಡುಗ್ಯಾರ ಕರಿ ಬೆಕ್ಕಿನ ಮೇರಿ ಅಂದಾಗ ನಮ್ಮ ಹುಡುಗರ ಎಲ್ಲ ಹಿಂಗ ಸತ್ಯನಾಶ ಹೋಗಿ ಮಮ್ಮಗವ್ರ ನೀವು. ಹಾ, ಒಟ್ಟ ದೂರ ಮಾತಾಡ್ಲ ನಿಕ್ಕಿಗೆ.
ಹಾ ಮಾತಾಡ್ಸು, ಹಾ ಮಾತಾಡ್ಸು.
ಹಾ ಮಾತಾಡ್ಲ ಮಾಮ? ಏ ಹುಡುಗರ್ರೆ ಮಾತಾಡ್ಲೆ. I am a big fan of Mia Khalifa. ನೀ ಸೈಡ್ ಸರಿಪ.
ಮಾತಾಡ್ಲ?
ಹಾ ಮಾತಾಡ್ಸ.
ಹಾಯ್.
ಹಲೋ
ಹೆಣ್ಮಕ್ಳಿಗೆ ಗೊತ್ತಿರ ಹೇಳ್ಬಾರ್ದು, ಆದ್ರೂ ಹೇಳಿ ಬರ್ತಾನೆ. ಮುಲ್ವಾದ ಬಿಟ್ಟು ತ್ರಾಸಾಗಿಲ್ಲ ನನಗೆ. ಹಾ, ಹೆಂಗ್ ಹೋದ್ರ ಹಲೋ ಹೆಂಗಾಗ್ಯದ ದೇಗಲ ಹಿಡ್ಸ್ಯಾರ ಹುಡುಗರ್ನ. ಹಲೋ ಹಾಯ್ ಅಂತೇಳಿ ಇನ್ನೊಂದ್ಸಲ ಆದ್ರೂ ಮಜಾ ಬರದಂತೆ. ಹಾ, ಹಾಯ್.
ಹಲೋ
ಹಾ, ಇಕ್ಕು ಹಾಕಿನ ನೀ ಒಳ್ಳೆ ನೀ ಬರಿಗೆಟ್ಟಿ ನೋಡ. ಹಾ, ನಮ್ಕಿಂತ ಜಾಸ್ತಿ ನೀನ ಬರಿಗೆಟ್ಟಿ. ಊರೆಲ್ಲ ಕೇಳ್ಸ ಹಲೋ. ಹೌದು, ಮದ್ವೆ ಆಗೈತಮ್ಮ, ಆದ್ರೂ ಇಟ್ಟು ಬರಿಗೆಟ್ಟಿ. ಏ, ಎಲ್ಲೆಲ್ಲಿ ಸಿಕ್ಕಿ ಚಂದ ಕಾಣ್ತಾಳ, ಹೋಗಿ ಸಿಕ್ಕಿ ಅವನ ಕೈಯಾಗ. ಮೈ ನಮ್ಮ ಕಡೆ ಹೆಂಗ ಆರ್ಕೆಸ್ಟ್ರಾ ಹೋದಲ್ಲೆಲ್ಲ ಎಲ್ಲ ಎಂಟು ಗಂಟೆಗೆ ಹಿಂಗ್ ಬ್ಯಾರೆ ಆಗಿರ್ತೈತಿ ಮ್ಯಾಳ ಆಗಿ. ಮೈ ನೀವು ಸ್ಟೇಜ್ ಹತ್ತದ್ನಾಗ ಚಡ್ಡ್ಯಾ ಕೈಯಾಗ ಪಡ್ದಾಗ ಹೇಳ್ತಾರೆ ಅವ್ನು. ಎಲ್ಲ ಲೆಕ್ಕ ಬೇರೆ ಆಗೈತಿ. ನೀ ಮಾಮ ಆರಾಮಿರ, ಇಕ್ಕೋ ಎಲ್ಲಿ ಹಾಕುದು ಎಲ್ಲಿ ಹಾಕ. ಹಲೋ ಅವ್ವ ನಿನ್ ಇಕ್ಕೋ ಅಂದಾಗ ನೋಡ್ರಿ. ಏ ಏ ಏ ಪಿಸರ್ ಸುಳ್ಳು ಮಗನ ಹೆಂಗ ಸಹ ಗಂಡಸು ಕಿಟ್ಯಾಗ ಹೋದಿರ್ತಾಳ.
ಆದಾಗ ಚಿಂಟೋರ ಅಪ್ಪ ಏನಂದ್ರಿ?
ಅಲ್ಲ, ಹಾರ್ಟ್ ಆಪರೇಷನ್ ಆಗ್ಯಾವ, ಸಾವಕಾಶ ಹೋದ್ರಟ.